Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವತ್ತಪ್ಪ ಅಂದ್ರೆ ಹಸಿ ಮಾವಿನಕಾಯಿ ಚಟ್ನಿ. ಹಸಿ ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ ಬರ್ರಿ. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆನ ನೆನೆಸಿ ತೆಗೆದಿಟ್ಕೊಂಡೀನಿ ಎರಡು ಗಂಟೆ. ಒಂದು ಮಾವಿನಕಾಯಿ ತೊಗೊಂಡೀನಿ, ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ. ನೋಡಿರಿ, ಈಗ ನೆನೆಸಿಟ್ಕೊಂಡಂಥ ಬ್ಯಾಳೆಯನ್ನು ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದ್ರೊಳಗೆ ಮಿಕ್ಸರ್ ಒಳಗೆ ಹಾಕ್ಕೊಳಕತ್ತೀನಿ. ಅದಾದ್ಮ್ಯಾಗ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು, ಅದಾದ್ಮ್ಯಾಗ ಹಸಿ ಮೆಣಸಿನ್ಕಾಯನ್ನು ಕೂಡ ನಾ ಇಲ್ಲಿ ಮಿಕ್ಸರ್ ಜಾರ್ನಾಗ ಹಾಕ್ಕೊಳತ್ತೀನಿ. ಅದಾದ್ಮ್ಯಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಇದೆಲ್ಲ ಹಾಕೊಂಡಾದ್ಮ್ಯಾಗ ನುಣ್ಣಗೆ ಪೇಸ್ಟ್ ಮಾಡ್ಕೋಬ್ಯಾಡ್ರಿ, ತರಿ ತರಿಯಾಗಿ ಇದನ್ನು ಸ್ವಲ್ಪ ರುಬ್ಕೋರಿ. ತರಿ ತರಿ ಇರ್ಬೇಕ್ರಿ, ಬೇಳೆ ಬೇಳೆ ಸ್ವಲ್ಪ ಕಾಣಬೇಕು ಹಂಗೆ ಅವಳು ಚೌಳ. ಅದಾದ್ಮ್ಯಾಗ ನೋಡ್ರಿ, ತರಿ ತರಿಯಾಗಿ ರುಬ್ಬೈತಿ. ಈಗ ಮಾವಿನಕಾಯಿನೂ ಹೋಳಿಟ್ಕೊಂಡಿದ್ದ ಮಾವಿನಕಾಯಿನೂ ಈಗ ಮಿಕ್ಸರ್ ಜಾರ್ದಾಗ ಹಾಕೋರಿ. ಇದನ್ನು ಕೂಡ ತರಿ ತರಿಯಂಗೆ ಪೇಸ್ಟ್ ಮಾಡ್ಕೋರಿ. ನೋಡ್ರಿ, ಈಗ ಇದು ತರಿ ತರಿಯಂಗೆ ಪೇಸ್ಟ್ ಆಗೈತಿ. ಈಗ ಇದನ್ನು ಒಂದು ಬೌಲ್ ತಗೋರಿ, ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋರಿ. ಅಂದ್ರೆ ಬೌಲ್ನಾಗ ತೆಗೆದು ಹಾಕೋರಿ. ನೋಡ್ರಿ, ಎಷ್ಟು ಚೆನ್ನಾಗಿ ತರಿ ತರಿಯಾಗಿ ಬಂದತ್ತೆ ಅಂತ ಹೇಳಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತೆ ರೀ ಚಟ್ನಿ. ರೊಟ್ಟಿ ಚಪಾತಿಗಂತೂ ಮಸ್ತ್ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದೆ, ಘಮ ಘಮ ಅಂತಿರ್ತೈತಿ ಚಟ್ನಿ. ಅದಕ್ಕೆ ಈಗ ನಾನು ಒಗ್ಗರಣೆ ಹಾಕ್ಕೊಳತ್ತೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಹಂಗೆ ಸಾಸಿವೆ ಹಾಕ್ಕೊಂಡಿದ್ನಿ. ಅದಾದ್ಮ್ಯಾಗ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಿ ರೀ ಮ್ಯಾಲೆ ಹಾಕ್ಕೊಳಕ್ಕೆ ಅಂಥೇಳಿ. ಈ ಈರುಳ್ಳಿನ ಇದಕ್ಕೆ ಮೇನ್ ಇಂಗ್ರೀಡಿಯಂಟ. ಟೇಸ್ಟ್ ಬರೋದ್ರ ಈ ಈರುಳ್ಳಿಯಿಂದ ಮತ್ತು ಒಗ್ಗರಣೆಯಿಂದ. ಒಗ್ಗರಣೆಗೆ ಏನೇನು ಹಾಕ್ಕೊಂಡೀನಿ ಅಂದ್ರೆ ಇನ್ನೊಮ್ಮೆ ಹೇಳ್ತೀನಿ ನೋಡಿರಿ. ಒಗ್ಗರಣೆಗೆ ಕರಿಬೇವು, ಎಣ್ಣೆ, ಸಾಸಿವೆ ಹಾಗೆ ಒಂದು ಸ್ವಲ್ಪ ಅರ್ಶಿಣ ಹಿಟ್ಟು ಹಾಕ್ಕೊಂಡಿದ್ನಿ. ಈಗ ನೋಡಿರಿ, ಇನ್ನೊಂದು ಬೌಲ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಈಗ ಈ ಚಟ್ನಿ ರೆಡಿ ಆಗೈತ್ರಿ. ನೀವು ಒಂದ್ಸಲ ಈ ಚಟ್ನಿ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Thank you.